ಸ್ನೇಹಿತರೆ, ಇವತ್ತು ಆ, ಗುಂಡ್ಲುಪೇಟೆಯಲ್ಲಿ ಆ, ಗಡಿನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಮುನೀರ್ ಪಾಷರ್ ಅವರಿದ್ದಾರೆ. ಹಾಗೆ ಆ, ಗಡಿನಾಡು ರಕ್ಷಣಾ ಸೇನೆಯ ರಾಜ್ಯ ಯುವ ರಾಜ್ಯ ಯುವ ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ಇಲಿಯಾಸ್ ಉರುಫ್ ಕುಮಾರಣ್ಣ ಅವರಿದ್ದಾರೆ. ಹಾಗೂ ಆ, ಸರ್ ಆ, ಸಾದಿಕ್ ಪಾಷಾರ್ ಅವರು ಕೂಡ ಇದ್ದಾರೆ.
ಅವರು ಸಾದಿಕ್ ಪಾಷ.
ಹಾಗಾಗಿ ಇವ್ರನ್ನ ನಾವು ಕೇಳೋಣ. ಸರ್, ಆ, ಮುನೀರ್ ಪಾಷಾ ಅವ್ರು ನಮಸ್ಕಾರ.
ನಮಸ್ತೆ
ಆ, ಸರ್, ಈಗ ಗುಂಡ್ಲುಪೇಟೆಯಲ್ಲಿ ನಾವು ಸರ್ವೆ ಮಾಡ್ದಂಗೆ ನೋಡಿ, ಹೊಸೂರು ಇದೆ ನೋಡಿ, ಅಲ್ಲಿ ಸಾರ್ವಜನಿಕ ಶೌಚಾಲಯ ಬಹಳ ಪಾಳು ಬಿದ್ದೋಗಿದೆ ಸರ್. ಒಳಗಡೆ ಬ- ಗಿಡ ಗಂಟೆಗಳೆಲ್ಲ ಬೆಳ್ಕೊಂಡು ಬಹಳ ದುರಸ್ತಿಗೊಂಡಿದೆ ಸರ್. ಹಾಗೆ ಎ- ಎರಡನೇ ವಾರ್ಡಲ್ಲೂ ಕೂಡ ಬಹಳ ದುರಸ್ತಿ ಆಗಿದೆ. ಆಮೇಲೆ ಇಲ್ಲಿ ನೀರಾವರಿಗೆ ಸಂಬಂಧಪಟ್ಟಂತೆ ಇಲ್ಲೂ ಕೂಡ ಶೌಚಾಲಯ, ಸಾರ್ವಜನಿಕ ಶೌಚಾಲಯ ಬಹಳ ಅಸ್ತವ್ಯಸ್ತ ಆಗಿ ಗಿಡ ಗಂಟೆಗಳೆಲ್ಲ ಬೆಳ್ಕೊಂಡಿದೆ. ಇದಕ್ಕೇನು ಹೇಳ್ತೀರಿ ಸರ್?
ಸರ್, ಇದು ಅಧಿಕಾರಿಗಳು ಅದು ಹೋಗಿ ಎಲ್ಲ ಗಮನ ಕೊಡ್ಬೇಕು. ಆ ಪಟ್ಟಿ ಹೈಟ್ ಆಗಕ್ ಮಾಡ್ಬಿಟ್ಟು ಎಷ್ಟು ವರ್ಷ ಆಗಿದೆ ಕಟ್ಟಿ ಎಲ್ಲ ಗೊತ್ತಿಲ್ಲ. ಹೈಟ್ ಹಾಕಿ ಎಲ್ಲ ಮಾಡ್ಬಿಟ್ಟು ಆ ಥರ ಪಾಲ್ ಬಿಟ್ರೆ ಹೊಟ್ಟೆ ಉರಿಯಲ್ಲ ಸರ್. ಜನಗಳ ದುಡ್ಡು ಸರ್ ಅದು. ಗೋರ್ಮೆಂಟ್ ಆದ್ರೂ ಜನಗಳ ದುಡ್ಡು ಬಿದ್ದಿರೋದು, ತೆರಿಗೆ ಹಣ ಅಂತಾರಲ್ಲ ಅದು. ಅದೆಲ್ಲ ಆ ಪಟ್ಟಿ ಹೈಟ್ ಹಾಕಿ ಎಲ್ಲ ಮಾಡ್ಬಿಟ್ಟು ಈ ತರ ಪಾಲ್ ಬಿಟ್ಟಿದಾರಲ್ಲ, ಅದೇ ಬೇಕಾದ್ರೆ ಕ್ಲೀನ್ ಮಾಡಿಸ್ಬಿಟ್ಟು ಒಂದು ಅಂಗನವಾಡಿಗಾದ್ರೂ ಕೊಡ್ಬೋದು ಅವ್ರ ಕೈಲಿ ಆಗ್ಲಿಲ್ಲ ಅಂದ್ರೆ. ಇಲ್ಲ ಒಂದ್ ಮಿನಿ ಆಸ್ಪತ್ರೆ ತರ ಗೌರ್ಮೆಂಟ್ಗೆ ವಹಿಸ್ಬಿಡ್ಬೋದು. ಒಂದ್ ಮಿನಿ ಆಸ್ಪತ್ರೆ ತಗೊಳ್ಳೋದು ಅಷ್ಟು ದೂರಿಂದ ಹೊಸೂರಿಂದ ಹೊಸ ಹೊಸ ತಪ್ಪೋದ್ರೆ ಮಾಡಿದ್ರೆ ಕರ್ಕೊಂಡ್ ಬರಕ್ ಹಿಂಸೆ ಇರ್ತದೆ, ಒಂದ್ ಮಾಡಿ ಅಂತ. ಇಲ್ಲಾಂದ್ರೆ ಅದೇ ಕ್ಲೀನ್ ಮಾಡ್ಬಿಟ್ಟು ಸುಣ್ಣ ಬಣ್ಣ ಬಡ್ದ್ಬಿಟ್ಟು ಅಲ್ಲಿ ಇಬ್ಬರು ಕೆಲ್ಸಕ್ಕೆ ಮಾಡಿದ್ರೆ ಅವ್ರ ಹೊಟ್ಟೆ ಪಾಡು ನಡೀತದೆ, ಅವ್ರವ್ರ ಸಂಬಳ ಅಲ್ಲೇ ಹತ್ಕೊಬೋದು. ಯಾಕಂದ್ರೆ ಇಲ್ಲಿ ನೋಡಿ, ನೀರಾವರಿ ಇದು ಇಲ್ವಂದ್ರೆ ಮೇನ್ ರೋಡ್ಲೇ ಐತೆ ಒಂದು. ಅಲ್ಲಿ ಏನಾಗಿದೆ ಅಂದ್ರೆ ಎಷ್ಟೋ ಹೊರಗಡೆ ಟೂರಿಸ್ಟ್ ಬಂದವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ, ಬಾ ಬಾ ಎಲ್ಲಿಗೆ ಹೋಗ್ಬಿಟ್ಟು ಸರ್ ಬಾತ್ರೂಮ್ ಇಲ್ಲಿಗೆಲ್ಲ ಅಂತ ಕೇಳ್ತಾರೆ. ಅಲ್ಲೇ ಎಲ್ಲ ರೆಡಿ ಮಾಡಿಸ್ಬಿಟ್ಟು ಒಂದ್ ಗೇಟ್ ತರ ಮಾಡ್ಬಿಟ್ಟು ಒಂದ್ ದೊಡ್ಡದಾಗಿ ಬೋರ್ಡ್ ಮಾಡಿದ್ರೆ ಬರೋರು ಅಲ್ಲೇ ಸ್ಟಾಪ್ ಮಾಡ್ಬಿಟ್ಟು ಅವ್ರು ಏನದೆಲ್ಲ ಮಾಡ್ಬಿಟ್ಟು ಮುಂದಕ್ಕೆ ಬರ್ಬೋದು. ಇದೆಲ್ಲ ಅಧಿಕಾರಿಗಳಿಗೆ ಗಮನಕ್ಕೆ ಕಾಣ್ತಾ ಇಲ್ಲ ಅನ್ನೋದು ಗೊತ್ತಿಲ್ಲ ನಮ್ಗೆ. ದಯವಿಟ್ಟು ಇದು ಸುಮಾರು ಕಡೆ ಸಮಸ್ಯೆ. ಆಮೇಲೆ ಎರಡನೇ ವಾರ ಅಲ್ಲಿ ನೋಡಿದ್ರೆ ನೋಡಿ ಆ ತರ ಪಾಲ್ ಬಿದ್ದಿ ಇಟ್ಟಿಗೆ ಕಟ್ಟಿ ಮಾಡಿ ಇಲ್ಲ ಅಷ್ಟು ಹಿಂಸೆಯಿಂದ ಯಾತಕ್ಕೆ ಕಟ್ಬೇಕಿದ್ದಲ್ಲ ನೋಡಿ. ಹಳೆ ಬಸ್ ಸ್ಟ್ಯಾಂಡ್ ಕುಡಿಯಕ್ ನೀರಿಲ್ಲ. ಹೊಸೂರ್ಲಿ ನೋಡಿ ಆ ಪಟ್ಟಿ ನೀರಿನ ಟ್ಯಾಂಕ್ಗಳೆಲ್ಲ ಮಾಡಿದ್ದಾರೆ. ಯೂಸ್ ಏನೈತೆ, ಯೂಸ್ ಮಾಡಿ ಸ್ವಾಮಿ. ತೆರಿಗೆ ಅನಾಜ್ ಎಲ್ಲಾರ್ದು, ಒಬ್ರದ್ದೇನು ಇಲ್ಲ, ಎಲ್ಲಾರ್ದು ಹಣ ಬಿದ್ದಿದೆ. ಯಾರಿಗಾರ ಒಂದು ಯೂಸ್ ಕೊಡಿ. ಇಲ್ಲ ಬಡವರಿದ್ದಾರ ಹುಡುಕಿ ಯಾರು ಮನೇಲ್ವಾ ಅವ್ರಿಗೆ ಕೊಟ್ಬಿಡಿ, ಅವ್ರು ಕ್ಲೀನ್ ಮಾಡ್ಕೊಂಡು ಇದ್ಬಿಡ್ಲಿ. ಅದಿಲ್ಲ ಸುಮ್ನೆ ಇದು ಕಟ್ಟಿ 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 ಪಾಲ್ ಬಿಡಕ್ಕೆ ಯಾತಕ್ಕೆ ಸುಮ್ನೆ ದುಡ್ಡು ವೇಸ್ಟ್ ಮಾಡ್ತೀರಿ? ಅದೇ ದುಡ್ಡು ಜನಗಳಿಗೆ ಯೂಸ್ ಆಗದ್ ಮಾಡಿ. ನೋಡಿ, ಕುಡಿಯಕ್ ನೀರಿಲ್ಲ, ಹಳೆ ಬಸ್ ಸ್ಟ್ಯಾಂಡ್ ಇಲ್ಲ, ಹೊಸ ಬಸ್ ಸ್ಟ್ಯಾಂಡ್ ಇಲ್ಲ, ಎಲ್ಲೂ ಇಲ್ಲ. ಆಮೇಲೆ ಹೊರಗಡೆ ಟೂರಿಸ್ಟ್ ಬಂದವ್ರಿಗೆ ಹೋಗಕ್ಕೆ ಹಿಂಸೆ ಐತೆ. ದಯವಿಟ್ಟು ಇದೆಲ್ಲ ಗನ್ಮ ಕಟ್ಕೋಬೇಕು ಅಂತ ಕೇಳ್ಕೊತೀವಿ. ನಮ್ಮ ಯುವ ಘಟಕದ ರಾಜ್ಯಾಧ್ಯಕ್ಷರಿದ್ದಾರೆ, ಮುಂದಕ್ಕೆ ಮಾತಾಡಿ ಸರ್.
ಬಂಧುಗಳೇ, ಇದ್ರ ಬಗ್ಗೆ ಪುರಸಭೆ ಅಧಿಕಾರಿಗಳು ಗಮನ ತಗೋಬೇಕು. ಮತ್ತೆ ಆ ವಾರ್ಡ್ ಇರ್ತಕ್ಕಂತ ಸಾರ್ವಜನಿಕರು ಅವರು ನಮ್ಮ ವಾರ್ಡ್ ದುರ್ವಾಸನೆ ಬರುತ್ತೆ, ಇದೊಂದು ಕಟ್ಟಡ ಮಾಡಿ ನಮ್ಮ ವ್ಯಾಪ್ತಿಗೆ ಬರುವಂತದ್ದು, ಮತ್ತೆ ಅಲ್ಲಿಂದ ಪ್ರತಿನಿಧಿಯಾಗಿ ಯಾರಲ್ಲಿ ಆಯ್ಕೆ ಆಗಿದ್ದಾರೆ ಆ ವಾರ್ಡ್ನಲ್ಲಿ ಅವರು ಅದ್ರ ಬಗ್ಗೆ ಗಮನ ತಗೋಬೇಕು.
ಹೌದು ಹೌದು
ಅಲ್ಲಿರೋಂಥ ಜನಗಳು ಅವ್ರಿಗೆ ಹೇಳ್ಬೇಕು. ಅನ್ ಬಹಳ ಇದಾಗಿದ್ದು ಜನಗಳ ದುಡ್ಡು ವೇಸ್ಟ್ ಉಪಯೋಗ ಮಾಡ್ತಾ ಇದಾರೆ ಎಲ್ಲರೂ ಸೇರ್ಕೊಂಡು. ಅದನ್ನ ಶೌಚಾಲಯ ಬ- ಚೆನ್ನಾಗಿಲ್ಲ, ಪಕ್ಕದಲ್ಲೇ ರೋಗಗಳು. ಇವಾಗ ನೋಡಿ ಬ್ಯಾಸ್ಗೆ ಬಂದ್ಬಿಟ್ಟಿದೆ, ಜ್ವರಗಳು ಬರ್ತಾ ಇವೆ, ದಿಕ್ಕಾಪಲ ನೀರ್ ವಾಸನೆ, ಸೊಳ್ಳೆಗಳು. ಆ, ಏನಕ್ಕೋಸ್ಕರ ಸರ್ಕಾರದಿಂದ ಅಷ್ಟೆಲ್ಲ ಸೌಲಭ್ಯ ಮಾಡ್ಕೊಟ್ರು? ಅದನ್ನ ಉಪಯೋಗಿಸ್ಕೊಳ್ಳಿ ಅಂತಾನೆ ಮಾಡಿರೋದು.
ಎಲ್ಲ ರೋಡ್.
ಆ ಆ ಎಲ್ಲ ಜನಗಳು ರೋಡಲ್ಲಿ ಹೋಗಿ ಕುತ್ಕೊಂಡು, ಮಕ್ಕಳನ್ನೆಲ್ಲ ರೋಡ್, ದೊಡ್ಡವರೆಲ್ಲ ರೋಡಲ್ಲಿ ಕುತ್ಕೊಳ್ತಾರೆ. ಮಾಡಿದ್ ಏನಕ್ಕೋಸ್ಕರ? ಸರ್ಕಾರ ಮಾಡಿ ಶೌಚಾಲಯ ಸ್ವಚ್ಛತೆ ಕಾಪಾಡಿ ಅಂತ ಕೇಳ್ಕೊತಾ ಇದಾರೆ. ಎಲ್ಲಾ ರಾಜ್ಯದಲ್ಲೂ ಆಗ್ಲಿ, ನಮ್ಮ ಭಾರತದಲ್ಲೇ ಸ್ವಚ್ಛತೆ ಭಾರತ ಅಂತ ನಾವು ಕೇಳ್ಕೊಳ್ತಾ ಇದೀವಿ. ಇಷ್ಟೊಂದು ಸರ್ಕಾರದಿಂದ ಕೊಟ್ಟಾಗ ನಾವು ಸಾರ್ವಜನಿಕರು ಆ ಅಲ್ಲಿದ್ದ ಗೆದ್ದಿರೋ ಅಂತ ಪ್ರತಿನಿಧಿಗೆ ಹೇಳಿ ನಮ್ ಶೌಚಾಲಯ ಕ್ಲೀನ್ ಮಾಡಿಸ್ಕೊಡಿ, ಅದಕ್ಕೊಂದು ನೀರ್ ವ್ಯವಸ್ಥೆ ಮಾಡಿಸ್ಕೊಡಿ, ಇಂತೆಲ್ಲ ಇಂತೆಲ್ಲ ಕೇಳ್ಬೇಕು. ಅದಾಗೆ ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿ ನೀರ್ ವ್ಯವಸ್ಥೆ ಚೆನ್ನಾಗಿತ್ತು. ಅದ್ ನೀರ್ ವ್ಯವಸ್ಥೆ ಆಗಿಲ್ಲ. ಈಗ ಕುಡ್ಕೊಂಡಿರೋ ಕುಡಿದಿರೋ ಬಾಟ್ಲ್ಗಳಿಗೆ ಜಾಗ ಆಗಿದೆ, ಅದು ಕುಡ್ಕರ್ ಬಾಟ್ಲ್ಗೆ ಜಾಗ ಆಗಿದೆ. ನಾವು ಅದ್ರ ಬಗ್ಗೆ ನಮ್ಮ ಪುರಸಭೆಯವರು ಬೆಳಗಿನಾಗ ಅಷ್ಟೊಂದು ಕಾರ್ಮಿಕರಿದ್ದಾರೆ, ಆ ಕಾರ್ಮಿಕರ ಗಮನಕ್ಕೆ ತರಬೇಕು. ಅಲ್ಲಿಗೆ ಒಂದಿಷ್ಟು ಜನ ಹೋಗಿ, ಇಲ್ಲಿಗೆ ಒಂದಿಷ್ಟು ಜನ ಹೋಗಿ ಅಲ್ಲಿ ನೋಡಿ ಅಂತ ಹೇಳ್ಬೇಕು. ಮೇನು ಇದರಲ್ಲಿ ನಮ್ಮ ಪುರಸಭೆ ಅಧಿಕಾರಿಗಳ ಮೇಲೆ ಒತ್ತಡ ಬರುತ್ತೆ. ಒತ್ತಡ ತರಬೇಕಾದ್ರೆ ಯಾರು? ಅಲ್ಲಿ ಗೆದ್ದಿರಂತ ಪ್ರತಿನಿಧಿಗಳು.
ಹೌದು ಹೌದು.
ಅವರು ಹೇಳ್ಬೇಕು, ಸಾರ್ವಜನಿಕರು ಅದ್ರ ಬಗ್ಗೆ ಒಂದು ಮನವಿ ಕೊಡ್ಬೇಕು. ಇದ್ರ ಬಗ್ಗೆ ನಾವು ಬೇರೆಯವ್ರಿಗೆ ಹೇಳ ಅಂತದಲ್ಲ, ನಾವೇ ನಮ್ಮದು ಅದು, ನಮ್ಮ ಸುತ್ತು ಅದು, ನಮ್ಮ ವಾರ್ಡ್ಲಿರೋ ಅಂತದ್ದು ಸ್ವಚ್ಛತೆನ ಕಾಪಾಡ್ಕೋಬೇಕು ಅಂತ ಕೇಳ್ಕೊಳ್ತಾ, ದಯವಿಟ್ಟು ಪುರಸಭೆ ಅಧಿಕಾರಿಗಳು ಅಲ್ಲಿರೋ ಸ್ವಚ್ಛವ್ರಿಗೆ ಹೇಳಿ ಅದ್ರ ಬಗ್ಗೆ ಒಂದು ಗಮನ ಹರಿಸಿ ಅಂತ ಈ ಮುಖಾಂತರ ತಮ್ಮಲ್ಲಿ ಕೈ ಮುಗಿದು ಬೇಡ್ಕೊಳ್ತಾ ಇದ್ದೀವಿ.